ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಚೀಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜ್ಯ ಹೆದ್ದಾರಿ ರಸ್ತೆ ಚೀಲೂರು ಟು ನ್ಯಾಮತಿ ರಾಜ್ಯ ಹೆದ್ದಾರಿ ರಸ್ತೆ ಬದಿಯಲ್ಲಿರುವ ಗಿರೀಶ್ ಬಿಎನ್ ಬಸಲಿಂಗಪ್ಪ ಅಕ್ರಮವಾಗಿ ಗ್ರಾಮ ಪಂಚಾಯಿತಿ ರಸ್ತೆಗಳು ಹಾಗೂ ಇತರೆ ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿಕೊಂಡು ಮಳಿಗೆಗಳು ಹಾಗೂ ಇತರೆ ಜಾಗಗಳನ್ನು ಬಾಡಿಗೆ ಕೊಡುವ ಉದ್ಯೋಗ ಮಾಡ್ತಾರೆ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ.
ಅವ್ರದ್ದೇನ ಇದು?
ಅವ್ರದ್ದು ಅವ್ರ ಪೆಟ್ರೋಲ್ ಬಂಕ್ ಪ್ರಾಪರ್ಟಿ ಅವ್ರದ್ದು ಹ್ಞೂ.
ಇದು. ಅಣ್ಣ, ನಿಮ್ದು ಅದು?
ಅವ್ರು ಏನಾರ ಮಾಡ್ಕೊಳ್ರಿ ಸರ್, ನಮ್ಮ ಅಮಾಯಕರಿಗೆ ನಾವು ಸಾಯ್ತೀವಿ ಇಲ್ಲಿ.
ಇಲ್ಲ, ನೀವು
ಮೇಡಮ್ ಅವರೇ, ಗಡುಗೊಳಿಸ್ತೀರಾ ಏನ್ ನಡೀತಾ ನೋಡ್ರಿ.
ಅದೆಲ್ಲ ಜಾಗ ಇರ್ಲಿ, ನೀನ್ ಏನಾರ ನೀನ್ ಎದುರಿಗೆ ಮಾಡ್ಕೊಂಡ್ ಮಾಡ್ಕೊಂಡ್ ತೆಗಿ ಅದನ್ನ.
ಈಗ ಅವ್ರು ಯಾರು? ಏ ನಿಮ್ದು ಕಿರಣಪ್ಪ ಕರ್ಸಪ್ಪ ನಮಗೆ, ನಮ್ಗೆ
ಇಲ್ಲಿ ಜಾಗ ಏನು ಎಲ್ಲಿ
ಈಗ ಗೊತ್ತೈತೆ
ತೊಂದರೆ ಕರ್ಸಪ್ಪ, ನಿಮ್ ಕೂಲಿಯರ್ ಕರ್ಸಲ್ಲಿ.
ಹೋಗಲ್ಲ ಅದು.
ವಿಡಿಯೋ ಮಾಡು.
ನಾವು ನಾವು
ಏನಪ್ಪ,
ಹಾಂ ಸರ್,
ಸಾಯೋದು ನೀವಲ್ಲ ಅಲ್ಲಿ.
ಜಾಗ ಏನು ಎಲ್ಲಿ ಹೋಗಲ್ಲ ಅದು.
ಜಾಗ ಇರುತ್ತೆ ಸರ್, ವಿಡಿಯೋ ಮಾಡು.
ಹ್ಮ್
ಜಾಗ ಇರುತ್ತೆ ಸರ್, ಜಾಗ ಯಾರದು ಸೊತ್ತಲ್ಲ ಸರ್.
ವಿಡಿಯೋ ಮಾಡಪ್ಪ, ಏ ವಿಡಿಯೋ ಮಾಡಪ್ಪ,
ಹ್ಮ್
ಇಲ್ಲಿ ತೊಂದರೆ ಆಗ್ತಿರೋದು ಯಾರಿಗೆ?
ಫೋಟೋ ಹೊಡ್ಕ.
ಸಾರ್ವಜನಿಕರಿಗೆ. ಯಾರಿಂದ ತೊಂದರೆ ಆಗ್ತಿದೆ? ಬಂಕಿಂದ ತೊಂದರೆ ಆಗ್ತಿದೆ. ನಾವು ನಾಳೆ ಬಂಕೆ, ನಮಗೂ ಬಂಕಿಂದ ತೊಂದರೆ ಆಗ್ತಿದೆ ಅಂತ ನಾವು ಲೆಟರ್ ಕೊಡ್ತೀವಿ. ಬಂಕೆ ತೆಗ್ಸ್ರಿ.
ನೋಡ್ರಿ, ಈಗ ಅವರು ಅವ್ರ ಜಾಗದ ಕಟ್ಕೊಂಡ್ರಲ್ಲ, ಅವ್ರು ಈಗ ನಿನ್ ಜಾಗದಾಗ ನೀನ್ ಕಟ್ಕೊಂಡ್ರೆ ಅದೊಂದ್ ಲೆಕ್ಕ, ನೀನು ಗೌರ್ಮೆಂಟ್ ಜಾಗದಾಗ ಕಟ್ಕೊಂಡ್ರಪ್ಪ.
ಹಾಂ ಮೇಡಮ್ ಅವರೇ, ನಾವು ಲೆಟರ್ ಕೊಟ್ಟಿದ್ದೀವಿ ಮಂಡಲ್ ಪಂಚಾಯತಿಗೆ. ನಾ ಈ ಜಾಗಕ್ಕೆ ಏನಾದ್ರೆ ನಾವು ನೀವು ತಹಸೀಲ್ದಾರ್ ಹೊಣೆ.
ಅಣ್ಣ, ಡಿಸೈಡ್ ಆಗತ್ತೆ ಸುಮ್ಮನಿರು ಅಂತ ಹೇಳಿ ಸರ್ ಅವ್ರಿಗೆ.
ತಹಸೀಲ್ದಾರ್ ಹತ್ರ ಏ ಬಿಡು,
ನಾವು ಸಾಯ್ತೀವಲ್ಲಿ,
ಹಲೋ, ಎಕ್ಸ್ಕ್ಯೂಸ್ ಮೀ, ಇರ್ರಿ.
ನೀನು ಅಲ್ಲಿ ಮಾತಾಡು, ಅಲ್ಲಿ ಕೊಡಿ.
ಡಿಸೈಡ್ ಆಗತ್ತಕ ಸುಮ್ಮನೆ ನಿಂತ್ಕೊಳ್ರಿ ನೀವು.
ಏನ್ ಡಿಸೈಡ್ ಆಗ್ಬೇಕು?
ನಿಮ್ದ ಜಾಗ?
ಹಾ, ನಿಮ್ದಾ?
ನಿಮ್ದ?
ನಿಮ್ದಾ?
ನಮ್ದಲ್ಲ, ನಮ್ದಲ್ಲ,
ಹಾಂ, ನಮ್ದಲ್ಲ,
ಮತ್ತೆ
ನಿಮ್ದ ಜಾಗ.
ನಮ್ದು ಒಬ್ಬಂದ ಐತೆ ಅಲ್ಲಿ, ನಮ್ದು ಒಬ್ಬಂದ
ನಾವು ನಾವು ಸಾಯ್ತೀವಿ ಇಲ್ಲಿ, ನೀವು ಇಟ್ಕೊಂಡಿದ್ರೆ ನಾವು
ಆ
ಐತೇನಪ್ಪ.
ಸಾಯ್ತೀವಿ.
ಏಳು ವರ್ಷದಿಂದ ಸತ್ತಿಲ್ಲ, ಈಗ ಇವಾಗ ಸಾಯ್ತಿದ್ದೀರಾ ನೀವು?
ಏ ಏ ವಿಡಿಯೋ ಮಾಡೆ, ನೀನು ವಿಡಿಯೋ ಮಾಡು.
ಅಂತ ಬರ್ರಿ, ವಿಡಿಯೋ ಮಾಡು, ವಿಡಿಯೋ ಮಾಡಪ್ಪ ಒಂದು.
ಏಳು ವರ್ಷದಿಂದ ಸಾಯ್ತಾ ಇಲ್ಲ, ಇವಾಗ ಸಾಯ್ತಿದ್ದೀರಾ? ಏಳು ವರ್ಷದಿಂದ ಪ್ರಾಬ್ಲಮ್ ಆಗಿಲ್ಲ, ಈಗ ಆಗ್ತೈತಾ ನಿಮಗೆ ಪ್ರಾಬ್ಲಮ್ಮು?
ಆಗಿರೋಕ್ಕೆಲ್ಲ ನೀವೇ ಹೊಣೆನಾ? ನೀವೇ ಹೊಣೆನಾ?
ನಾವೇ ಕಣೆ, ಮತ್ತೆ ಆಗ್ಬಾರ್ದಂತ ಅಷ್ಟೇ.
ಮುಂದೆ
ಏ ಕೇಳ್ಬೇಡ್ರಿ, ಡಿಸೈಡ್ ಆಗತ್ತಂಕ ಸುಮ್ಮನೆ ಇಲ್ಲಿ ಸರ್
ಮುಟ್ಬೇಡ್ರಿ ಸರ್, ನೀವು ಎದುರಿಗಿದ್ದು ಮುಟ್ಟಿದ್ರೆ ನಾವು
ಅಲ್ಲಲ್ಲ,
ಇದಾರೆ ತಾನೆ.
ಮನೆ ಕರ್ಕೊಂಬ ನಮ್ಮ
ಸರ್, ಸ್ಟೇಷನ್ ಕಂಪ್ಲೇಂಟ್
ನಾವೇನ್ ಮುಟ್ಟಕ್ ಹೇಳ್ತಿಲ್ಲ.
ಅಮ್ಮ ಮುಟ್ಬೇಡ ನೋಡು, ಹೊಡೆಯಲ್ಲ
ಬಡಿತೀಯಾ? ಹೊಡಿ. ಅಲ್ಲ, ಕೇಸ್
ನಾ ಯಾಕೆ ಹೊಡಿಬೇಕು?
ಹೊಡೆಯಲ್ಲ ನನಗೆ ಗೊತ್ತ,
ಕೇಸ್ ಹಾಕು, ಕಂಪ್ಲೇಂಟ್ ಕೊಡು, ಏನಾರು ಮಾಡು.
ಹಲೋ, ಮುಟ್ಬೇಡ್ರಿ.
ನೀವು ಮುಟ್ಬೇಡ ಗುರು, ಮುಟ್ಬೇಡ.
ಏ ಕಿತ್ತಾಕ, ಕಿತ್ತಾಕ,
ಏ ಕಿತ್ತ ಕಿತ್ತ ಹೊಡಿಲಿ ಬಿಡಿ ಬಿಡಿ.
ಏಯ್, ಏ, ಮುಟ್ಬೇಡ್ರಿ ನೀವು.
ಫೋಟೋ ಹೊಡ್ಕ, ಫೋಟೋ ಹೊಡ್ಕ,
ಮುಟ್ಬೇಡ್ರಿ.
ನಮ್ಮ ಕೊಡ
ಫೋಟೋ ಹೊಡ್ಕ. ಕೇಸ್ ಹಾಕ್ಲಿ, ಅವ್ರು ಏನ್ ಮಾಡ್ತಾರ ಮಾಡ್ಲಿ, ಕೇಸ್ ಹಾಕ್ಲಿ.
ಮುಟ್ಬೇಡ ಬಿಡೋಣ ಸರ್ಕೊಳ್ಳೋಣ, ಮುಟ್ಬೇಡ ನಾನು.
ಅಲ್ಲಮ್ಮ, ಯಾಕೆ ಮುಟ್ಬಾರ್ದು?
ಅವರೇ ಹೊಡಿಲಿ ಬಿಡ. ನೀನೇ ಹೊಡಿಯಲ್ಲ, ನೀನೇ ಹೊಡಿಯ,
ನಿಮ್ದಾಯ್ತಾ?
ನಮ್ದಿಲ್ಲ, ನೀನು ಅಷ್ಟೊಂದು ಬಿಡಿಸ್ಕೊಂತ ಬಾ ನೀನು.
ಅದು ಆಗ್ಲಿ ನೋಡಂತ, ನೀನೇ ಹೊಡಿಯ.
ಯಾರು ಅವು ಬಿಡ್ಸ್ಕೊಂಡು ನೀವು ಕಿತ್ತಾಕವ.
ಓಯ್ ಆನಂದಣ್ಣ, ಓಯ್ ಮುಟ್ಬೇಡ ನೋಡು, ಅವ್ನು ತೆಗಿಲಿ, ನೀವು ಮುಟ್ಬೇಡ್ರಿ.
ನಿನಗೆ ಲೆಟರ್ ಮೂಲಕ ಮಾತಾಡಿ ನೀವು. ಲೆಟರ್ ಮೂಲಕ ಮಾತಾಡಿ ನೀವು. ಏನೇ ತೋರ್ಸಿ ನಿಮ್ದು ಆಧಾರ, ರೆಕಾರ್ಡ್ ತೋರ್ಸ್ರಿ, ನಿಮ್ದು
ಏ ಕಿತ್ತಾಕಪ್ಪ, ನಮಗೆ ತೊಂದರೆ ಆಗ್ತೈತೆ.
ಏ ನಿಂದೇನೈತಪ್ಪ, ನಿಂದೇನೈತೆ?
ರೆಕಾರ್ಡ್ ತೋರ್ಸಿ ನಿಮ್ದೇನು
ನಿಂದೇನು ನಿಂದೇನೈತೆ?
ನಿಮ್ದೇನೈತೆ ನಿಮ್ದೇನೈತೆ
ನೋಡಿ ಸರ್, ನಿಮ್ ಎದುರಿಗೆ
ತಗೊಳ, ಏನ್ ಬೇಕು ನಿನ್ಗೆ?
ತಮ್ಮ?
ಅಲ್ಲಮ್ಮ, ನಿನ್
ಏನ್
ಏನೈತೆ ಹೇಳು,
ಎದುರಿಗ
ಬೇಕು ನಿನ್ಗೆ?
ನಿನಗೆ ಏನ್ ಬೇಕು?
ಅವ್ರದ್ದೈತೆ ಸರ್ ಮತ್ತೆ.
ಅಲ್ಲ, ಕಾಂಕ್ರೀಟ್ ಮುಗಿಸಿ.
ಏ ಅಣ್ಣ, ಏ ಅಣ್ಣ.
ಸೋಮ ಮುಟ್ಬೇಡ, ನನಗೆ ಗೊತ್ತೈತೆ ನೀವು ಯಾರಿಗೆ ಬಂದಿರಿ ಅಂತ.
ನೀವು ಹೊಡಿತೀಯಾ? ಹೊಡಿ ಹೊಡಿ.
ನೀವು ಹೊಡೆಯಕ್ಕಲ್ಲ ನಾವು, ನಮಗೆ ಗೊತ್ತೈತೆ.
ಕೇಳ್ಬೇಡ್ರಿ ನೀವು,
ಅಲ್ಲ, ಹೊಡಿತೀಯ? ಹೊಡಿ.
ಕೇಳಲ್ಲ
ಊಟಕ್ಕೆ ಕೀಳ್ತೀರಾ ಬಿಡ್ತೀರಾ?
ಕೇಳ್ಬೇಡಣ.
ಏ ತಗ್ಸ್ಬೇಕು ನೀನು ಮತ್ತೆ.
ಹೋಯ.
ಕಿರಣ, ನಿನಗೆ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಏಳು ವರ್ಷದಿಂದ ಆಗಿಲ್ಲ, ಈಗ ಯಾಕೆ ನಿಮಗೆ ಆಗ್ತಾ ಇದೆ?
ಈಗೇನೋ ಕಿರಿಕಿರಿ ನಿಮ್ದು? ಏಳು ವರ್ಷದಿಂದ ಇಲ್ಲಿದ್ದು, ಏಳು ವರ್ಷದಿಂದ ಈಗ ಕಿರಿಕಿರಿ.
ಅಲ್ಲ, ನಾನು ನಿನಗೆ ಕಂಪ್ಲೇಂಟ್ ಕೊಡ್ತೀನಿ ಕಿರಣನ. ಅವತ್ತು ಏ ಕಿತ್ತಾಕ, ಕಿತ್ತಾಕಪ್ಪ.
ಕೇಳ್ಬೇಡ.
ಅಲ್ಲ, ಯಾರು ನೀವು?
ತಡಿ ಒಂದು ನಿಮಿಷ.
ನೀನ್ ಯಾರ?
ಪೆಟ್ರೋಲ್ ಇಲ್ಲ.
ನೀ ತಂಬಾಕು ನಿಂದೇನೈತೆ?
ಲೆಟರ್ ತಗೋ, ಲೆಟರ್ ತೋರ್ಸ್ರಿ.
ತಂಬಾಕು ನೀನೇನೆ ತಂಬಾಕು ನಿಂದ ಏಳು ಐತಿಲ್ಲೇನಪ್ಪ ನಿನ್ ತೊಂದ್ರೆ?
ನೀನ್ ತರಂಗ.
ಕೊಡು.
ನೀನ್
ಏ ಮೊನ್ನೆ ಟಿಪ್ಪರ್ ಗಾಡಿ ಹೊಡ್ಕಂತಿದ್ದೆ ನಾನು.
ಓ ಹೌದೌದು.
ಏ ನೀನ್ ನೀನ್ ಹೊಡ್ಕ ಹೋಗ, ಇಲ್ಲಿ ಅವ್ರಿಗೆ ಹೇಳ್ತೀಯ?
ತಹಶೀಲ್ದಾರ್
ಇಲ್ಲೆಲ್ಲ ಹೊಡ್ಕೊಂಡಿರಲ್ಲ, ಇಲ್ಲ ಹೇಳ್ತೀಯ.
ಹೊಡ್ಕೊಂಡೆ ನಾವು ಸಾಯ್ಲಿ, ನೀನು ಆರಾಮರ್ತೀಯ.
ಏ ಯಾರ್ ಸಾಯ್ಲಿ?
ಅಕ್ಕೆಂತ ಬರ್ರಿ.
ಏ ನೀನ್ ಏನ ನೀನ್ ಏನ ಹೇಳ್ತೀಯ ನಮಗೆ?
ಅಲ್ಲ, ಟಿಪ್ಪರ್ ಗಾಡಿ ಹೊಡ್ಕಂತ ಹೇಳ್ತೀಯ?
ನೀನೇನ್ ಹೇಳ್ತೀಯ? ನೀನ್ ನೀನ್ ಏನ್ ನೀನ್ ಏನ್ ಕೇಳಕ್ ಅಧಿಕಾರ ಐತೆ?
ಫೋಟೋ ವಿಡಿಯೋ ಮಾಡು. ಟಿಪ್ಪರ್ ಗಾಡಿ ಹೊಡ್ಕೊಂಬೇಕಂತ ನಾವು ಆರಾಮ ಇರ್ಬೇಕಂತ, ಸಾಯ್ಬೇಕಂತ.
ಏಳು ಏ ಬಿಟ್ಕೊಡ ನೋಡು.
ಏ ಪಿಕ್ಚರ್ ಮರ ಹೊಡಿತೆ, ಹೊಡಿ ಹೊಡಿತೆ.
ಏ ಚೆನ್ನಾಗಿರಲ್ಲ ಇದು.
ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ತಹಸೀಲ್ದಾರ್ ಮತ್ತು ಪಿಡಬ್ಲ್ಯೂಡಿ ಇಲಾಖೆಗೂ ಸಾರ್ವಜನಿಕರು ಸಾಕಷ್ಟು ಅರ್ಜಿಗಳನ್ನು ಕೊಟ್ಟು ತಕ್ಷಣ ತೆರವು ಮಾಡಿ ಅಂತ ಹೇಳಿದರು. ಅಧಿಕಾರಿಗಳು ಯಾವುದೇ ಕರಕ್ಕೂ ಮುಂದಾಗಲಿಲ್ಲ ಅಂತ ಸ್ಥಳೀಯ ಸಂಘಟನೆಗಳು ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಪೊಲೀಸ್ ಇಲಾಖೆಯ ಮುಂದೆ ತೆರವು ಮಾಡಲು ಹೋದಾಗ ಮಾತಿನ ಚಕಮಕಿ ನಡೆಯಿತು. ಅಂದಿನಿಂದ ಇಲ್ಲಿಯವರೆಗೆ ಸುಮಾರು ತಿಂಗಳುಗಳು ಕಳೆದರೂ ಅಧಿಕಾರಿಗಳು ಯಾವುದೇ ರೀತಿ ವರ್ತನೆ ತೋರ್ತಾ ಇಲ್ಲ ಅಂತ ಸಾಕಷ್ಟು ಬೇಸರ ಮೂಡಿಸಿದ್ದಾರೆ ಅಂತ ಬೇಸತ್ತ ಚೀಲೂರಿಂದ ನ್ಯಾಮತಿ ಹೋಗುವ ರಸ್ತೆಯಲ್ಲಿ ಪೆಟ್ರೋಲ್ ಬಂಕ್ ಒಂದಿದೆ. ಅದರ ಪಕ್ಕದಲ್ಲಿ ತ್ರಿಕೋನ ರಸ್ತೆ ಒಂದು, ಆ ರಸ್ತೆಗೆ ಅಡ್ಡವಾಗಿ ಗುಡಿಸಲನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನು ಕೂಡ ಅಧಿಕಾರಿಗಳು ಸಾರ್ವಜನಿಕರಿಗೆ ತೊಂದರೆ ಆದರೂ ಕೂಡ ಸರಿ ಮಾಡುವ ಪ್ರಯತ್ನ ಕೂಡ ಮಾಡ್ತಿಲ್ಲ ಅಂತ ಸಾರ್ವಜನಿಕರಿಗೆ ಬೇಸರ ಉಂಟು ಮಾಡಿದ್ದಾರೆ. ಅವರ ಮನದಾಳದ ಮಾತುಗಳನ್ನು ತಿಳಿಸಿದರು. ವರದಿ ಅರಹತೊಳಲು ರಘು, ನ್ಯಾಮತಿ.
ಬಂಧುಗಳೇ, ಅಂಬೇಡ್ಕರ್ ಸೇವಾ ಸಮಿತಿ ಜಿಲ್ಲಾ ಕಾರ್ಯಾಲಯ ದಾವಣಗೆರೆ ಜಿಲ್ಲಾ ಸಂಘಟನಾ ಸಂಚಾಲಕರಾದ ನಾನು ಎ ಕೆ ಕುಮಾರ್ ಅವರು, ಸೀನೂರು. ನಾನು ನಿಮ್ಮ ತಮ್ಮ ತಂಬಳಿ ನಾನು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ನಂದಿ ಬಸವೇಶ್ವರ ಫ್ಯೂಯಲ್ಸ್ ಪಕ್ಕ ಒಂದು ಅಕ್ರಮವಾಗಿ ಒಂದು ಪ್ಲಾಸ್ಟಿಕ್ಕಿಂದ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಸಾರ್ವಜನಿಕರು ಇದನ್ನು ಕಂಡು ನಮಗೆ ಒಂದು ಮನವಿ ಕೊಟ್ಟಿರ್ತಾರೆ, ಸರ್ ಇಲ್ಲಿ ಪೆಟ್ರೋಲ್ ಬಂಕ್ ಪಕ್ಕ ಒಂದು ಶೆಡ್ ನಿರ್ಮಾಣ ಆಗಿದೆ, ನಾವು ಪೆಟ್ರೋಲ್ ಹಾಕ್ಕೊಂಡು ವಾಪಸ್ ಬರ್ಬೇಕಾದ್ರೆ ನಮಗೆ ಅಪಘಾತ ಸಂಭವಿಸ್ತಾ ಇದ್ದಾವೆ, ಅದನ್ನು ನಾವು ಹೇಳಿದರೆ ಯಾರೂ ತೆರವುಗೊಳಿಸ್ತಾ ಇಲ್ಲ, ದಯವಿಟ್ಟು ನಿಮ್ಮ ಸಂಘಟನೆಯಿಂದ ಈ ಶೆಡ್ಡನ್ನು ತೆರವುಗೊಳಿಸಿ ಅಂತೇಳಿ ನಾವು ಕೂಡಲೇ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿಗೆ ಒಂದು ಮ ದೂರನ್ನು ಕೊಟ್ಟಿರ್ತೀವಿ. ಸಂಬಂಧಪಟ್ಟಂಥ ನ್ಯಾಮತಿ ತಾಲೂಕು ರಕ್ಷಣಾ ಇಲಾಖೆಗೂ ಒಂದು ಮನವಿಯನ್ನು ದೂರನ್ನು ಸಲ್ಲಿಸಿರ್ತೀವಿ. ಆದರೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿರೋದಿಲ್ಲ. ನೆಪ ಮಾತ್ರಕ್ಕೆ ಸೆಕ್ರೆಟ್ರಿ ಮತ್ತು ರಕ್ಷಣಾ ಇಲಾಖೆಯವರು ಬಂದು ಇಲ್ಲಿ ಸ್ಪಾಟನ್ನು ವಿಸಿಟ್ ಮಾಡಿ ಅವರಿಗೆ ತೆರವುಗೊಳಿಸೋಂಥ ಒಂದು ಎಷ್ಟೇ ಸ- ಅಸಮಂಜಸವಾದಂಥ ಉತ್ತರವನ್ನು ಕ- ನೀಡಿರ್ತಾರೆ. ಆದರೂ ಯಾಕೆ ಇವ್ರು ತೆರವುಗೊಳಿಸ್ತಾ ಇಲ್ಲ ಅನ್ನೋದೇ ನನಗೆ ಸಮಸ್ಯೆ ಆಗ್ತಾ ಇರೋದು. ಯಾಕಪ್ಪ ಅಂತಂದರೆ ಇವ್ರು ಏನಾರೇ ಬಲಾಢ್ಯರ ಒಂದು ಕಪಿಮುಷ್ಟಿಯಲ್ಲಿ ಇವರು ಏನು ಒಂದು ಆ, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಏನು ಬಲಾಢ್ಯರ ಒಂದು ಅಧೀನದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ ಬಂಧುಗಳೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ರಾಜಕೀಯ ಶಕ್ತಿ ಹಿತ ಶಕ್ತಿಗಳ ಒಂದು ಕಪಿಮುಷ್ಟಿಯಲ್ಲಿ ಸಿಲುಕಿ ಈ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ಕೂಡಲೇ ಇದನ್ನು ತೆರವುಗೊ ಈ ಶೆಡ್ಡನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಅಧಿಕಾರಿಗಳಿಗೆ ಎಚ್ಚರಿಕೆ ಸಹ ನೀಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಾನು ಈ ತೆರವು ಈ ಶೆಡ್ಡಿನ ವಿಚಾರವಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಜೈ.
ನಿಮ್ಮೂರು? ನಿಮ್ಮ ಹೆಸರು?
ಅಂತ
ಈಗ
ಸರ್, ಅದರಲ್ಲಿ ಟರ್ನಿಂಗ್ ಬರ್ತೈತಲ್ಲ, ಟರ್ನಿಂಗ್ ಆ ಕಡೆಯಿಂದ ಬರೋ ಬೈಕ್ಗಳು ಕಾಣೋಲ್ಲ ಏನಿಲ್ಲ ನಮಗೆ, ಹೌದ್ರಾ?
ಹ್ಞೂ ಹ್ಞೂ ಹ್ಞೂ
ಈಗ ಅದು ಬರದೆ ಭಾಳ ಪ್ರಾಬ್ಲಮ್ ಆಗಿದೆ.
ಓಕೆ, ಅದರಿಂದ ಏನು ಸಮಸ್ಯೆ ಆಗಿದೆ ನಿಮಗೆ?
ಸಮಸ್ಯೆ ಅಂದ್ರೆ ಆ ಕಡೆ ಇದ್ರಿಗೆ ಬರೋದು ಏನಾಗಲಿ ವೆಹಿಕಲ್ಸ್ಗಳು ಕಾಣೋದಿಲ್ಲ ರೀ ನಮಗೆ. ಈ ಕಡೆಯಿಂದ ನಾವು ಹೋಗ್ಬೇಕು, ಈಗ ಟೌನಿಗೆ ಹೋಗ್ಬೇಕು ಅಂದ್ರೆ ಏನು ಕಾಣೋದಿಲ್ಲ.
ಹಾಂ ಹಾಂ, ಯಾವ್ದಾರು ಆಕ್ಸಿಡೆಂಟ್ಗಳಾಗಿದಾವ ಇಲ್ಲಿ ಇಲ್ಲಿವರೆಗೂ?
ಒಂದು ಆಗೈತೆ, ಒಂದು ಅಲ್ಲ ಟ್ಯಾಕ್ಟ್ರಿ ಒಂದು ಆಗಿತ್ತು.
ಹಾಂ.
ಮೂರು ತಿಂಗಳು.
ಜೈ ಭೀಮ್. ಅಂಬೇಡ್ಕರ್ ಸೇವಾ ಸಮಿತಿಯ ನ್ಯಾಮತಿ ತಾಲೂಕು ತಾಲೂಕು ಅಧ್ಯಕ್ಷರು. ನಂದಿ ಬಸವೇಶ್ವರ ಪೆಟ್ರೋಲ್ ಬಂಕ್ ಎದುರುಗಡೆ ಇದು ಪ್ಲಾಸ್ಟಿಕ್ಕಿಂದ ಒಂದು ಶೆಡ್ಡನ್ನು ಹಾಕಿದ್ದಾರೆ. ಅದರ ಬಗ್ಗೆ ಸಾರ್ವಜನಿಕ ಭಾರಿ ತೊಂದರೆ ಆಗ್ತೈತೆ. ಅದರಿಂದ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟಿವಿ, ಪೊಲೀಸ್ ಇಲಾಖೆಗೂ ತಿಳಿಸಿದ್ವಿ. ಅವತ್ತಿನ ದಿವಸ ಅವತ್ತು ತೆರವುಗೊಳ್ಸಕ್ರೆ ಪೊಲೀಸ್ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಸೆಕ್ರೆಟ್ರಿ ನಿಂತರುವ ಅದನ್ನು ತೆರವುಗೊಳಿಸಿದ್ರು. ಅಕ್ರಮವಾಗಿ ಮತ್ತೆ ರಾತ್ರಿ ರಾತ್ರಿನೇ ಅದನ್ನ ಮತ್ತೊಂದು ಪ್ಲಾಸ್ಟಿಕ್ಕಿಂದ ಶೆಡ್ಡು ನಿರ್ಮಿಸಿದ್ದಾರೆ. ಮತ್ತು ಸಾರ್ವಜನಿಕರಿಗೆ ಆ ಕಟ್ಟಿಂಗ್ ಹಾಕ್ತಾರೆ, ಆ ತೊಂದರೆಗಳಾಗ್ತತೆ, ಆಕ್ಸಿಡೆಂಟ್ ಆಗ್ತತೆ. ಆಮೇಲೆ ಏನೇ ತೊಂದರೆ ಆದ್ರೂ ಏನಾರ ಆಗಲಿ ಅವನು ಅಂತ ಸಿ ಎಲ್ ಗಿರೀಶ್ ಅಂತಾನೆ, ಸತ್ತರೆ ನೀವೇ ಸಾಯಿರಿ ಅಂತಾನೆ.
ಅದಕ್ಕೆ ಉತ್ತರ ಕೊಡ್ತಾರೆ.
ಅದನ್ನೊಂದು ಆದಷ್ಟು ಬೇಗ ಜಿಲ್ಲಾಧಿ ಜಿಲ್ಲಾ ಅಧಿಕಾರಿಗಳಿಗೂ ಮತ್ತು ತಹಶೀಲ್ದಾರಿಗೂ ಮತ್ತು ಎ ಸಿಗೂ ಎಲ್ಲ ಡಿಪಾರ್ಟ್ಮೆಂಟಿಗೆ ಹೇಳ್ತೀವಿ, ಆದಷ್ಟು ಬೇಗ ಅದನ್ನ ತೆರವುಗೊಳಿಸಿ ಅಂತ ನಾನು ಹೇಳ್ತೀನಿ. ಜೈ ಭೀಮ್.